ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಪಕ್ಷದ ಚಿಕ್ಕಹಾಗಡೆ ತಿಲಕ್ ಗೌಡರು ಹಾಗೆ ಉಪಾಧ್ಯಕ್ಷರಾಗಿ ರಾಜಪ್ಪರವರು ಅವಿರೋಧವಾಗಿ ಆಯ್ಕೆಗೊಂಡರು ಇನ್ನು ಈ ವೇಳೆ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಚಿಕ್ಕಹಾಗಡೆ ತಿಲಕ್ ಗೌಡರು ಮಾತನಾಡಿ ಕೇಂದ್ರ ಸರ್ಕಾರದ ಮಾಜಿ ಸಚಿವರಾದ ಎ ನಾರಾಯಣ ಸ್ವಾಮಿ ರವರು ಸೇರಿದಂತೆ ಎಲ್ಲ ಬಿಜೆಪಿ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಮತ್ತು ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರುಗಳು ನನ್ನ ಮೇಲೆ ಭರವಸೆಯನ್ನು ಇಟ್ಟು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನನ್ನ ಹೆಗಲ ಮೇಲೆ ಜವಾಬ್ದಾರಿ ಹೆಚ್ಚಾಗಿದ್ದು ಮುಂದಿನ ದಿನಗಳಲ್ಲಿ ಸಂಘ ಹಾಗೂ ಸರ್ಕಾರದಿಂದ ದೊರೆಯುವಂತಹ ಎಲ್ಲ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವಂತಹ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಜೊತೆಗೆ ಸಂಘದ ಎಲ್ಲ ನಿರ್ದೇಶಕರುಗಳನ್ನು ಜೊತೆಗೂಡಿಸಿಕೊಂಡು ಸಂಘವನ್ನು ಮಾದರಿ ಸಂಘವನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು ಇನ್ನು ಕಾರ್ಯಕ್ರಮದಲ್ಲಿ ರಾಜು ಕಾವಲಹಸಳ್ಳಿ ವೆಂಕಟೇಶ್ ಸೋಮಶೇಖರ್ ರೆಡ್ಡಿ ಮಂಜುಳಾ ನಾರಾಯಣಸ್ವಾಮಿ ಶ್ರೀನಿವಾಸ್ ನವೀನ್ ಕುಮಾರ್ ಮಂಜುನಾಥ್ ಸತ್ಯನಾರಾಯಣ್ ವೆಂಕಟೇಶ್ ಶೋಭಾ ಮತ್ತು ಬಿ ಜೆ ಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು ಈ ದಿನ ಅನೇಕ ತಾಲೂಕಿನ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ಹನ್ನೆರಡು ಹನ್ನೆರಡು ನಮ್ಮ ಎಲ್ಲ ಪದಾಧಿಕಾರಿಗಳು ಗೆದ್ದಿದ್ದಾರೆ ಅದರ ಜೊತೆಗೆ ನಮ್ಮ ಕೇಂದ್ರ ಮತ್ತೆ ರಾಜಪ್ಪ ಅವರು ದಿನಗೌಡರ ಅಧ್ಯಕ್ಷ ಆಗಿ ಉಪಾಧ್ಯಕ್ಷರಾಗಿ ರಾಜಪ್ಪಣ್ಣವರು ಏನು ಇವತ್ತು ಮಾತಾಡುವ ಅಮೃತವಾಗಿ ಎಲ್ಲ ಸಂದೇಶಗಳ ಒಗ್ಗಟ್ಟಿನ ಇವತ್ತು ಮಾಡಿಕೊಂಡಿದ್ದರು ಅವರೆಲ್ಲರಿಗೂ ಶುಭ ಕೊಡ್ತಾ ಇದ್ದೇನೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಇದೊಂದು ದಿಕ್ಸೂಚನೆಯನ್ನು ಹೇಳ್ತಿದ್ದೇನೆ ಮುಂದಿನ ಬರ್ತಕ್ಕಂತಹ ಒಂದು ಗ್ರಾಮ ಸಭೆ ಮತ್ತು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಏನು ಚುನಾವಣೆಗೆ ದಿಕ್ಸೂಚನೆ ಅಂತ ಹೇಳ್ತಾ ಇದ್ದೀನಿ ಯಾಕಂದ್ರೆ ನಮ್ಮೆಲ್ಲ ಪದಾಧಿಕಾರಿ ಒಗ್ಗಟ್ಟಾಗಿ ಈ ಥರ ಕೆಲಸ ಮಾಡಿದರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಶುಭವನ್ನು ಕೊಡ್ತಾ ಇದ್ದೇನೆ ಜಯ ಹನ್ನೆರಡು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ನಮ್ಮ ಕೇಂದ್ರ ಸಚಿವರು ನಮ್ಮ ಆದಂಥ ಎ ನಾರಾಯಣ ಅವರ ನೇತೃತ್ವದಲ್ಲಿ ಜಯಶೀಲರಾಗಿದ್ದರು ಇವತ್ತೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದಂಥ ನಮ್ಮ ಬಸಣ್ಣರಿರ್ಬೋದು ನರಸಿಂಹರಡ್ಡಿ ಅವರಿರ್ಬೋದು ನಮ್ಮ ಬಿ ನಾಗರಾಜ್ ಇರ್ಬೋದು ಹಾಗೂ ಎಲ್ಲ ನಮ್ಮ ಬಿ ಅಂಜಿ ಬಿ ಜೆ ಆಂಜಿನಪ್ಪರು ಎಲ್ಲ ನಮ್ಮ ಪಕ್ಷದ ಮುಖಂಡರ ಸೇರಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ಪೀಲಕುಮಾರ್ ಗೌಡ್ರನ್ನ ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ರಾಜಪ್ಪನವ್ರನ್ನ ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನ ಎಲ್ಲರಿಗೂ ಅವಕಾಶ ಸಿಗ್ತದೆ ಪಕ್ಷ ಇವತ್ತು ಹನ್ನೆರಡು ಕನ್ನಡ ಜಯಶಾಗಿ ಬಹಳ ಒಂದು ಇದಾಗಿದೆ ಇದು ಕಮಿಟಿ ಇದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಶೇಟಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು ಈ ಚುನಾವಣೆಯಲ್ಲಿ ಅವಿರತವಾಗಿ ನನ್ನನ್ನು ಹನ್ನೆರಡು ಜನ ಹನ್ನೊಂದು ಜನ ಸದಸ್ಯರು ಸೇರಿ ನನ್ನ ಆಯ್ಕೆ ಮಾಡಿದಕ್ಕೆ ಎಲ್ಲ ನನ್ನ ಸದಸ್ಯರಿಗೂ ಧನ್ಯವಾದಗಳು ಹಾಗೆ ಸೆಂಟ್ರಲ್ ರಜರ್ ಆದ ಮಾಜಿ ಸೆಂಟ್ರಲ್ ರಜೆ ನಾರಾಯಣಸಮ್ಮಣ್ಣವರೆಗೂ ಆಮೇಲೆ ನಾಗಣ್ಣವರೆಗೂ ಸರಸುಮಣ್ಣವರೆಗೂ ಎಲ್ಲ ಟೌನ್ ನ ಲೀಡರ್ಗಳಿಗೂ ನಮ್ಮ ಧನ್ಯವಾದಗಳು ಹೇಳಕ್ ಬಯಸ್ತೀನಿ ಎಲ್ಲ ಹಿಂಗೆ ಐದು ವರ್ಷನೂ ಒಗ್ಗಟ್ಟಾಗಿದ್ದು ಪ್ರತಿ ಸೊಸೈಟಿನೂ ಇದೇ ರೀತಿ ಹನ್ನೆರಡು ಕನ್ನಡ ಗೆಲ್ಲಬೇಕು ಅಂತ ನಾವು ಹಣ ತೊಟ್ಟಿದ್ದೀವಿ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ದು ಇವತ್ತು ಅಧ್ಯಕ್ಷರ ಚುನಾವಣೆ ಘೋಷಣೆ ಆಗಿದ್ದ ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಸದಸ್ಯರು ಕೂಡ ನಾವು ಮಾಜಿ ಸಚಿವರು ವಿಚಾರಸಭೆಯವರ ಮನೆಯಲ್ಲಿ ಬೆಳಕಿಂದಲೂ ಕೂಡ ಚರ್ಚೆಗಳನ್ನು ಮಾಡಿ ಎಲ್ಲ ಎಲ್ಲರ ಸಹಕಾರದಂತೆ ಹನ್ನೆರಡು ಜನದ ಸಹಕಾರದಂತೆ ತಿಲಕ್ ಕುಮಾರ್ ಅಧ್ಯಕ್ಷರನ್ನು ಮಾಡಿ ಪರಿಶಿಷ್ಟ ಜಾತಿ ರಾಜಪ್ಪನ ಉಪಾಧ್ಯಕ್ಷರನ್ನಾಗಿ ನೇಮಿಸ್ ನೇಮಕ ಮಾಡಿ ಇವತ್ತು ನಮ್ಮ ಕಸಬಾ ಹೋಬಳಿಗೆ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದೇವೆ ಯಾಕೆಂದರೆ ನಮ್ಮ ತಾಲೂಕಲ್ಲಿ ಎಲ್ಲ ಸೊಸೈಟಿಗಳೂ ಕೂಡ ಒಂದು ಸೈಡಾಗಿ ಇವತ್ತು ಬಿ ಜೆ ಪಿಯನ್ನು ಬೆಂಬಲಿಸ್ತಾ ಇದೆ ಮುಂದಿನ ದಿನಗಳಲ್ಲೂ ಕೂಡ ಯಾವುದು ಒಂದು ಎರಡು ಸೊಸೈಟಿಗಳು ಸ್ವಲ್ಪ ಗೊದಲಾಗಿರ್ಬೋದು ಮುಂದಿನ ದಿನಗಳಲ್ಲೂ ಕೂಡ ನಾವು ನಮ್ಮ ಸುಭದ್ರಿಗೆ ತಗೊಂಡು ಇಡೀ ತಾಲೂಕಿನಲ್ಲಿ ತಲ್ಮಾಡದಿಂದ ರಾಜಕಾರಣ ಯಾವ ಥರ ಮಾಡೋದು ಅಂತೇಳಿ ನಾವು ಕಾಂಗ್ರೆಸ್ ಅವರಿಗೆ ತೋರಿಸ್ಬೇಕಾಗಿದೆ ಯಾರು ನಮ್ಮಲ್ಲಿ ಭೇದ ಭಾವ ಮತ್ತು ಜಾತಿ ಏನು ಇಲ್ದಿರೇ ಕೂಡ ನಾವು ಎಲ್ಲ ಒಮ್ಮತವಾಗಿ ಯಾವ ಜಾತಿ ಭೇದ ಭಾವ ಇಲ್ದಿರನೇ ನಾವು ಒಮ್ಮತವಾಗಿ ನಾನು ಹನ್ನೆರಡು ಜನ ಕೂಡ ಇವತ್ತು ಇದ್ದು ಇಬ್ಬರು ಕ್ಯಾಂಡಿಡೇಟ್ಗಳನ್ನ ಅಧ್ಯಕ್ಷ ಉಪಾಧ್ಯಕ್ಷನ ಆಯ್ಕೆ ಮಾಡಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯತಿ ಇರ್ಬೋದು ಪುರಸಭೆ ಇರ್ಬೋದು ನನ್ನ ಸಭೆ ಇರ್ಬೋದು ಘೋಷಣೆ ಆಗುವಂಥ ಸೂಚನೆಗಳು ಜಾಸ್ತಿ ಇದೆ ಇದೇ ರೀತಿ ನಾವು ಸಂಘಟನೆಯನ್ನು ಮಾಡಿ ನಾವು ತಾಲೂಕಲ್ಲಿ ರಾಜ್ಯಕ್ಕೆ ಒಂದು ಮುನ್ಸೂಚನೆಯನ್ನು ಕೊಡಬೇಕು ರಾಜ್ಯಕ್ಕೆ ನಾವು ನಮ್ಮ ತಾಲೂಕು ಅಂದರೆ ಏನು ಅಂತೇಳಿ ಬಿ ಜೆ ಪಿ ತೋರಿಸ್ಕೊಡ್ಬೇಕಾಗಿದೆ ಎಲ್ಲ ನಮ್ಮ ನಾಯಕರುಗಳು ನಮ್ಮ ಟೌನ್ನ ನಾಯಕರುಗಳಿರ್ಬೋದು ಕಸಬಾದ ನಾಯಕ ನಾಯಕರುಗಳಿರ್ಬೋದು ಇವತ್ತು ಹೆಚ್ಚಾಗಿ ನಮಗೆ ಸಹಕಾರವನ್ನು ಇದ್ದಾರೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಎಲೆಕ್ಷನ್ಗಳಲ್ಲೂ ಕೂಡ ನಮ್ಮ ಸಹಕಾರವನ್ನು ಕೊಡಬೇಕು ಇರಬೇಕು ಯಾರ್ಯಾರು ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಳ್ಳೆ ಕ್ಯಾಂಡಿಡೇಟ್ಗಳ ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡಿ ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎ ಇರ್ಬೋದು ಇನ್ನು ಮುಂದೆ ಎಲೆಕ್ಷನ್ಗೆ ಬರುವಂಥ ಎಲೆಕ್ಷನ್ ಇದೆ ಮುಂದೆ ಅದರಲ್ಲೆಲ್ಲ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಒಗ್ಗಟ್ಟಾಗಿ ನಾವು ಗೆಲುವನ್ನು ಪಡಿಬೇಕು ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತಾ ನಮ್ಮ ಅಧ್ಯಕ್ಷರಿಗೆ ಶುಭಾಶಯವನ್ನು ಕೋರ್ತಾ ನಮ್ಮ ರಾಜ್ಯಪಾಲರಿಗೆ ಶುಭಾಶಯವನ್ನು ಕೊಡ್ತಾ ನಮ್ಮ ಹನ್ನೆರಡು ಜನ ಸದಸ್ಯರಿಗೂ ಕೂಡ ಒಮ್ಮತವಾಗಿ ಆಯ್ಕೆ ಮಾಡಿದ್ದಂಥ ಅನ್ನಾಡಿ ಸದಾಶಿವ ನಾವು ಶುಭಾಶಯವನ್ನು ಕೊಡ್ತಾ ಮುಂದಿದ್ದೀರಿಗಳಲ್ಲಿ ಇದೇ ರೀತಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋಣ ಜೊತೆಯಲ್ಲಿ ಕೆಲಸ ಮಾಡೋಣ ಅಂತೇಳಿ ನಾನು ಹೇಳ್ತಾ ನನ್ನ ಮಾತು ಮಾಡುತ್ತೇನೆ ಜಯಂತಿ ಈ ದಿನ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಒಂದು ಇವತ್ತು ದಿವಸ ನಡೆದಂಥ ಚುನಾವಣೆಯಲ್ಲಿ ಸನ್ಮಾನ್ಯ ನಮ್ಮ ಕೇಂದ್ರದ ಮಾಜಿ ಸಚಿವರು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ ಎ ನಾರಾಯಣ ಅವರ ನೇತೃತ್ವದಲ್ಲಿ ಮತ್ತು ಆನೇಕಲ್ ಟೌನ್ ಪುರಸಭೆ ಎಲ್ಲ ಪುರಸಭಾ ಬಿ ಜೆ ಪಿಯ ಪುರಸಭಾ ಸದಸ್ಯರು ಮತ್ತು ಕಸಬಾ ಹೋಬಳಿ ವ್ಯಾಪ್ತಿಯ ಎಲ್ಲ ಬಿ ಜೆ ಪಿಯ ನಾಯಕರುಗಳ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆಯಿತು ಅಧ್ಯಕ್ಷರಾಗಿ ತಿಲಕ್ ಕುಮಾರ್ ಗೌಡರವರು ಉಪಾಧ್ಯಕ್ಷರಾಗಿ ಶ್ರೀಧ ರಾಜಪ್ಪನವರು ಎಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ನಾವು ಇವತ್ತಿನ ದಿವಸ ಆಯ್ಕೆಯನ್ನು ಮಾಡೋದಕ್ಕೆ ಅನುವು ಮಾಡಿಕೊಟ್ರು ಈ ಒಂದು ಹನ್ನೆರಡು ಜನ ಸದಸ್ಯರನ್ನು ಇವತ್ತು ಬಹುಮತದಿಂದ ಗೆಲ್ಲಿಸಿಕೊಟ್ಟಂತ ಕಸ್ಬೋ ಹೊಬ್ಬಳಿ ವ್ಯಾಪ್ತಿಯ ಆನೇಕಲ್ ನಗರ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಮತದಾರ ಬಂಧುಗಳಿಗೆ ಇವತ್ತು ದಿವಸ ಮೊತ್ತ ಮೊದಲಿಗೆ ಹೃತ್ಪೂರ್ವ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಮತ್ತು ನಾಯಕರಾದಂಥ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ಪುರಸಭಾ ಸದಸ್ಯರು ಮತ್ತು ಕಸ್ಬೋ ಹೋಬಳಿ ವ್ಯಾಪ್ತಿಯ ಎಲ್ಲ ಮಂಡಲ ಅಧ್ಯಕ್ಷ ಅಂತ ಮುನ್ರಾಜ್ ಗೌಡ್ ಇರ್ಬೋದು ಬಿ ನಾಗರಾಜ್ ಅವರು ಇರ್ಬೋದು ಕೆ ನಾಗರಾಜ್ ಅವರು ಇರ್ಬೋದು ಬಾಬು ಅವರು ಇರ್ಬೋದು ನರಸಿಂಹರೆಡ್ಡಿ ಅವರು ಇರ್ಬೋದು ಮತ್ತೆ ನಾಗೇಶ್ ಅವರು ಇರ್ಬೋದು ಮತ್ತೆ ಕಸಬಾ ವ್ಯಾಪ್ತಿಯ ಎಲ್ಲ ನಾಯಕರುಗಳು ಶಂಕರ್ ಅವರು ಇರ್ಬೋದು ಮಾಜಿ ಅಧ್ಯಕ್ಷರು ಮತ್ತು ಮುನ್ರಾಜ್ ಗೌಡರು ಎಲ್ಲರ ನೇತೃತ್ವದಲ್ಲಿ ಒಂದು ಸಹ ತುಂಬ ವ್ಯವಸ್ಥಿತವಾಗಿ ಅವಿರೋಧವಾಗಿ ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡದಂತೆ ಚುನಾವಣೆ ನಡೆದಿದೆ ಇದೇ ರೀತಿ ಮುಂದಿನ ಐದು ವರ್ಷಗಳ ಕಾಲ ಎಲ್ಲ ಹನ್ನೆರಡು ಜನ ಸದಸ್ಯರು ಪಕ್ಷದ ನಾಯಕರು ಯಾವ ರೀತಿ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ಬದ್ಧವಾಗಿ ಸಂಘದ ಶ್ರೇಯೋಭಿವೃದ್ಧಿ ರೈತರ ಹಿತದೃಷ್ಟಿಯಿಂದ ಯಾವುದೇ ಒಳಜಗಳಿಗೆ ಅವಕಾಶ ಮಾಡಿಕೊಡೋ ರೀತಿಯಲ್ಲಿ ಹೋಗಬೇಕು ಅಂತೇಳಿ ಮಾತನ್ನು ಹೇಳ್ತಾ ಎಲ್ಲ ರೈತ ಬಾಂಧವರಿಗೆ ಮತ್ತು ಸಜ್ಜನ ನಾಗರಿಕ ಬಂಧುಗಳಿಗೆ ಮತ್ತು ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತು ಎಲ್ಲ ನಮ್ಮ ಸೊಸೈಟಿಯ ಅಧಿಕಾರಿ ಹುದ್ದೆದವರಿಗೆ ಮತ್ತು ಹನ್ನೆರಡು ಜನ ಎಲ್ಲ ನಿರ್ದೇಶಕರಿಗೆ ಉತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಭಾರತೀಯ ಜನತಾ ಪಕ್ಷದ ಹಿಂದೆ ಚುನಾವಣೆ ನಡೆದ ಹನ್ನೆರಡು ಜನ ಸದಸ್ಯರು ಚುನಾವಣೆಯಲ್ಲಿ ಗೆದ್ದಿದ್ದರು ಇವತ್ತು ಹನ್ನೆರಡು ಜನರ ಪೈಕಿ ನಮ್ಮ ತಿಲಕ್ ಗೌಡ್ರನ್ನು ಭಾರತೀಯ ಜನತಾ ಪಕ್ಷ ಪಾರ್ಟಿ ತೀರ್ಮಾನ ಮಾಡಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿ ಇವತ್ತು ಕಳಿಸಿದ್ರು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಾಗೆ ಉಪಾಧ್ಯಕ್ಷರಾಗಿ ನಮ್ಮ ಅದೇ ಚಿಕ್ಕಗಡೆಯ ರಾಜೇನವರು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ ಅವ್ರಿಗಿಬ್ರಿಗೂ ಇವತ್ತು ನಾನು ಅಭಿನಂದನೆ ಸಲ್ಲಿಸ್ತೇನೆ ಹಾಗೂ ವಿಶೇಷವಾಗಿ ಈಗ ನಮ್ಮ ತಿಲಕ್ಕೆ ಸಿಕ್ಕಿರೋಂಥ ಒಂದು ಜವಾಬ್ದಾರಿಯನ್ನು ಇಷ್ಟ ಅಂತ ಕೆಲಸ ಮಾಡಬೇಕು ಸಂಘವನ್ನು ಫ್ರೆಂಡ್ಸಿಟ್ಟಿನಲ್ಲಿ ಕೆಲಸ ಮಾಡಲಿ ಹನ್ನೆರಡು ಜೊತೆ ಹನ್ನೆರಡು ಜನ ಸದಸ್ಯರನ್ನ ಜೊತೆಗೂಡಿಸಿ ಅವರನ್ನು ಸಂಘದಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಅವರು ಸಹಕಾರ ತಗೊಂಡು ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಕೊಡ್ತೇನೆ ಅವ್ರು ಮತ್ತೊಮ್ಮೆ ಅವರಿಬ್ಬರಿಗೂ ಶುಭಾಶಯಗಳು ಸಂಘದ ಮನೆಕಲ್ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳಾದಂತಹ ಅಧ್ಯಕ್ಷರ ಸ್ಥಾನಕ್ಕೆ ನನ್ನ ಆತ್ಮೀಯ ಸ್ನೇಹಿತರಾದ ಟಿಲತ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅದೇ ರೀತಿ ಚಿಕ್ಕ ಗ್ರಾಮದ ಉಪಾಧ್ಯಕ್ಷರಾಗಿ ರಾಜಪ್ಪನವರು ಆಯ್ಕೆಯಾಗಿದ್ದಾರೆ ಹಾಗೂ ಎಲ್ಲ ನೆಚ್ಚಿನ ನಿರ್ದೇಶಕರುಗಳು ಸಹ ಈ ಒಂದು ಸಂಸ್ಥೆಯನ್ನು ಅಭಿವೃದ್ಧಿ ಮಟ್ಟದಲ್ಲಿ ತಗೊಂಡು ಹೋಗಲಿ ಅಂತ ನಾನು ಶುಭಾರೈಸ್ತೇನೆ